ಆತ್ಮೀಯ ವಿದ್ಯಾರ್ಥಿಗಳೇ, ನೀಲಿ ನಕ್ಷೆಯ ಪ್ರಕಾರ 2023-24ನೇ ಸಾಲಿನಲ್ಲಿ ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂತೆ ವಾರ್ಷಿಕ ಪರೀಕ್ಷೆಯಲ್ಲಿ ಬಂದೇ ಬರಬಹುದಾದ 2 ಅಂಕಗಳ ಪ್ರಶ್ನೋತ್ತರಗಳನ್ನು ಈ ಭಾಗದಲ್ಲಿ ನೋಡೋಣ. ಈ ವಿಡಿಯೋವನ್ನು ಸರಿಯಾಗಿ ನೋಡಿದ್ದೇ ಆದಲ್ಲಿ ಖಂಡಿತ ನಿಮಗೆ 16 ಅಂಕಗಳು ಬರೋದರಲ್ಲಿ ಯಾವ ಅನುಮಾನನೂ ಇಲ್ಲ. ನೀಲಿನಕ್ಷೆಯ ಪ್ರಕಾರ ಪೀಠಿಕೆ ಭಾಗದಿಂದ ಒಂದು 2 ಅಂಕದ ಪ್ರಶ್ನೆ ಬರುತ್ತೆ. ಅದರಲ್ಲಿ ಯಾವೆಲ್ಲ ಪ್ರಶ್ನೆಗಳಿದಾವೆ ನೋಡ್ತಾ ಬಂದರೆ, ಭಾರತವನ್ನು ಪಶ್ಚಿಮದೊಂದಿಗೆ ಸಂಪರ್ಕಿಸುವ ಯಾವುದಾದರೂ 2 ಕಣಿವೆಗಳು, ಬೋಲಾನ್ ಮತ್ತು ಖೈಬರ್ ಕಣಿವೆಗಳು. ವಿಷ್ಣು ಪುರಾಣದ ಪ್ರಕಾರ ಭಾರತದ ವ್ಯಾಪ್ತಿ ಏನು? ಸಮುದ್ರದಿಂದ ಉತ್ತರಕ್ಕೆ, ಹಿಮಾಲಯದಿಂದ ದಕ್ಷಿಣಕ್ಕೆ ಇರುವ ಭೂಪ್ರದೇಶವೇ ಭಾರತ ಅಂತ ಹೇಳುತ್ತೆ ವಿಷ್ಣು ಪುರಾಣ. ಭಾರತದ ಯಾವುದಾದರೂ 2 ಹೆಸರುಗಳನ್ನು ತಿಳಿಸಿ. ಹಿಂದೂಸ್ತಾನ, ಇಂಡಿಯಾ, ಭರತವರ್ಷ, ಭರತಖಂಡ, ಜಂಬೂದ್ವೀಪ ಇವೆಲ್ಲ. ಭಾರತದ ಯಾವುದಾದರೂ 2 ನೈಸರ್ಗಿಕ ಲಕ್ಷಣಗಳನ್ನು ಹೆಸರಿಸಿ ಅನ್ನುವಂತಹ ಮುಂದಿನ ಪ್ರಶ್ನೆ ಇದೆ. ಭಾರತದ 6 ನೈಸರ್ಗಿಕ ಲಕ್ಷಣಗಳಲ್ಲಿ ಯಾವುದಾದ್ರು 2 ಹೇಳಿದ್ರಾಯಿತು. ಉತ್ತರದ ನದಿ ಬಯಲುಗಳು, ಕರಾವಳಿ ತೀರಗಳು, ದಖನ್ ಪ್ರಸ್ಥಭೂಮಿ ಅಥವಾ ಇವುಗಳನ್ನು ಹೊರತುಪಡಿಸಿ ಮರುಭೂಮಿ, ಹಿಮಾಲಯ ಪರ್ವತ ಯಾವುದಾದ್ರೂ ಹೇಳ್ಬೋದು. ಭಾರತದ ಯಾವುದಾದ್ರೂ 2 ಪರ್ವತಗಳನ್ನು ಹೆಸರಿಸಿ. ವಿಂಧ್ಯ, ಅರಾವಳಿ, ಸಹ್ಯಾದ್ರಿ ಇವು ಮೂರರಲ್ಲಿ ಯಾವುದಾದ್ರೂ 2 ಪರ್ವತಗಳನ್ನು ನಾವು ಹೆಸರಿಸಬೇಕಾಗತ್ತೆ. ಭಾರತದಲ್ಲಿ ಉದಯಿಸಿದ ಯಾವುದಾದರೂ 2 ಧರ್ಮಗಳನ್ನು ಹೆಸರಿಸಿ. ಭಾರತದಲ್ಲಿ ಉದಯಿಸಿದ ಧರ್ಮಗಳು ಹಿಂದೂ ಧರ್ಮ, ಬೌದ್ಧ ಧರ್ಮ, ಜೈನ ಧರ್ಮ ಮತ್ತು ಸಿಖ್ ಧರ್ಮ. ವಿಶ್ವ ಪರಂಪರೆಯ ಪಟ್ಟಿಯಲ್ಲಿರುವ ಭಾರತದ ಯಾವುದಾದರೂ 2 ಐತಿಹಾಸಿಕ ತಾಣಗಳು ಹಂಪಿ, ತಾಜ್ ಮಹಲ್, ಪಟ್ಟದಕಲ್ಲು, ಅಜಂತ ಯಾವುದಾದರೂ 2 ಬರೀಬಹುದು. ಪ್ರಾಚೀನ ಭಾರತದ ಯಾವುದಾದರೂ 2 ವಿಶ್ವವಿದ್ಯಾಲಯಗಳು ತಕ್ಷಶಿಲೆ, ಕಂಚಿ, ನಳಂದ, ವಿಕ್ರಮಶಿಲಾ ಇವೆಲ್ಲ ಪ್ರಾಚೀನ ಭಾರತದ 2 ವಿಶ್ವವಿದ್ಯಾಲಯಗಳು. ಕವಿರಾಜ ಮಾರ್ಗದ ಪ್ರಕಾರ ಕರ್ನಾಟಕದ ವಿಸ್ತಾರವೇನು? ಕವಿರಾಜ ಮಾರ್ಗದಲ್ಲಿ ಹೇಳ್ತಾನೆ, ಕಾವೇರಿಯಿಂದ ಗೋದಾವರಿಯವರೆಗೆ ಇರುವಂತಹ ನಾಡೇ ಕನ್ನಡ ನಾಡು ಅಂತ. ಕರ್ನಾಟಕವನ್ನಾಳಿದ 2 ರಾಜಮನೆತನಗಳು ಯಾವ್ಯಾವುದು ಅನ್ನುವ ಮುಂದಿನ ಪ್ರಶ್ನೆ. ಕರ್ನಾಟಕವನ್ನು ಅನೇಕ ರಾಜಮನೆತನಗಳು ಆಳತ್ತೆ. ಅದರಲ್ಲಿ ಕದಂಬರಿದ್ದಾರೆ, ಗಂಗರಿದ್ದಾರೆ, ಬಾದಾಮಿ ಚಾಲುಕ್ಯರಿದ್ದಾರೆ, ರಾಷ್ಟ್ರಕೂಟರಿದ್ದಾರೆ, ವಿಜಯನಗರದ ಅರಸರಿದ್ದಾರೆ. ಯಾವುದಾದರೂ 2 ಜನರನ್ನು ನಾವಿಲ್ಲಿ ಹೆಸರಿಸಬೇಕು. ಬಾದಾಮಿ ಚಾಲುಕ್ಯರು, ರಾಷ್ಟ್ರಕೂಟರು, ವಿಜಯನಗರದ ಸಾಮ್ರಾಜ್ಯ ಇತ್ಯಾದಿ. ಕರ್ನಾಟಕದ ಯಾವುದಾದರೂ 2 ಭೌಗೋಳಿಕ ಲಕ್ಷಣ. ಕರ್ನಾಟಕದ ಭೌಗೋಳಿಕ ಲಕ್ಷಣ ಕಡಲ ತೀರಗಳಿದ್ದಾವೆ, ಪಶ್ಚಿಮ ಘಟ್ಟಗಳಿದ್ದಾವೆ, ಮಲೆನಾಡಿದೆ, ಬಯಲುಸೀಮೆ ಇದೆ. ಇಲ್ಲಿ ಕರಾವಳಿ ತೀರ ಅಂದ್ರೂ ಆಗತ್ತೆ. ಕರಾವಳಿ ತೀರ ಅನ್ನುವ ಆಪ್ಷನ್ ಏನಿದೆ ಅದು ಭಾರತದ ಪ್ರಾಕೃತಿಕ ಲಕ್ಷಣಕ್ಕೂ ಆಗತ್ತೆ, ಕರ್ನಾಟಕದ ಪ್ರಾಕೃತಿಕ ಲಕ್ಷಣಕ್ಕೂ ಆಗತ್ತೆ. ಪರ್ವತಗಳು ಅನ್ನುವಲ್ಲಿ ನಾವು ಇಲ್ಲಿ ಪಶ್ಚಿಮ ಘಟ್ಟವನ್ನು ಮಾತ್ರ ತಗೋತೀವಿ. ಇನ್ನು ಮುಂದಿನ ಪ್ರಶ್ನೆ, ಆಧಾರವಿಲ್ಲದೆ ಇತಿಹಾಸವಿಲ್ಲ ಏಕೆ ಅಂತ. ಯಾಕೆ ಅಂದರೆ ಇತಿಹಾಸ ಅನ್ನೋದು ಗತಕಾಲದ ಮಹತ್ವಪೂರ್ಣ ಘಟನೆಗಳ ದಾಖಲೆ. ಈ ಘಟನೆಗಳನ್ನು ನಾವು ಪುನರಾವರ್ತನೆ ಮಾಡೋದಕ್ಕಾಗಲಿ ಪುನರ್ನಿರ್ಮಾಣ ಮಾಡೋದಕ್ಕಾಗಲಿ ಸಾಧ್ಯನೇ ಇಲ್ಲ. ಹಾಗಾಗಿ ಇತಿಹಾಸ ರಚನೆ ಮಾಡಬೇಕಾದರೆ ಆಧಾರಗಳು ಬೇಕು. ಹಾಗೆಯೇ ಹೇಳ್ತಾರೆ, ಆಧಾರಗಳಿಲ್ಲದೆ ಇತಿಹಾಸ ಇಲ್ಲ ಅಂತ.
ಇತಿಹಾಸ ಅನ್ನೋದು ಗತಕಾಲದ ಘಟನೆಗಳ ದಾಖಲೆ. ಆ ಘಟನೆಗಳನ್ನು ಪುನರ್ನಿರ್ಮಾಣ ಮಾಡುವುದು ಅಥವಾ ಪುನರಾವರ್ತನೆ ಮಾಡುವುದು ಸಾಧ್ಯವಿಲ್ಲ. ಅವುಗಳನ್ನು ಆಧಾರಗಳ ಸಹಾಯದಿಂದಲೇ ನಾವು ಬರಿಬೇಕಾಗತ್ತೆ. ಹಾಗಾಗಿ ಇತಿಹಾಸಕ್ಕೆ ಆಧಾರಗಳು ಬೇಕು ಅನ್ನೋದು ಈ ಒಂದು ಪ್ರಶ್ನೆಗೆ ನಾವು ಅಪೇಕ್ಷಿಸುವಂತಹ ಉತ್ತರ. ಇತಿಹಾಸ ಮತ್ತು ಇತಿಹಾಸ ಪೂರ್ವಕಾಲಗಳ ನಡುವಿನ ವ್ಯತ್ಯಾಸವೇನು ಅಂತ ಕೇಳ್ತಾರೆ. ಲಿಖಿತ ದಾಖಲೆ ಲಭ್ಯ ಇದ್ದರೆ ಅದು ಇತಿಹಾಸ ಕಾಲ. ಲಿಖಿತ ದಾಖಲೆಗಳು ಲಭ್ಯವಿಲ್ಲದೆ ಇದ್ದರೆ ಅದು ಇತಿಹಾಸ ಪೂರ್ವಕಾಲ. ಇಷ್ಟೇ ವ್ಯತ್ಯಾಸ. ಐತಿಹಾಸಿಕವಾದಂತಹ ಲಿಖಿತವಾದಂತಹ ದಾಖಲೆಗಳು ಲಭ್ಯವಿಲ್ಲದಕ್ಕಿಂತ ಹಿಂದಿನ ಕಾಲ ಅದು ಆರಂಭದ ಕಾಲ, ಅದು ಇತಿಹಾಸ ಪೂರ್ವಕಾಲ. ಯಾವಾಗ ನಮಗೆ ಲಿಖಿತ ದಾಖಲೆಗಳು ಸಿಗಲಿಕ್ಕೆ ಶುರುವಾದವೋ ಅದು ಇತಿಹಾಸ ಕಾಲ. ಮುಂದುವರೆದು ಮುಂದಿನ ಒಂದು ಪ್ರಶ್ನೆಯ ಕಡೆಗೆ ಬರೋಣ. ಇತಿಹಾಸ ರಚನೆಯಲ್ಲಿ ನಾಣ್ಯಗಳಿಂದಾಗುವ ಎರಡು ಪ್ರಯೋಜನಗಳನ್ನು ಬರೆಯಿರಿ. ನಾಣ್ಯಗಳನ್ನು ನೋಡಿದಾಗ ನಮ್ಗೆ ಗೊತ್ತಾಗತ್ತೆ, ಅಲ್ಲಿ ಲಿಪಿ ಇರುತ್ತೆ, ಇಸ್ವಿ ಇರುತ್ತೆ, ರಾಜನ ಬಿರುದು ಬಾವಲಿಗಳಿರುತ್ತೆ, ಆರ್ಥಿಕ ಸ್ಥಿತಿಯನ್ನು ಹೇಳುತ್ತೆ, ಲೋಹ ವಿಜ್ಞಾನವನ್ನು ಹೇಳುತ್ತೆ. ಇತಿಹಾಸ ರಚನೆಯಲ್ಲಿ ಶಿಲಾಶಾಸನಗಳು ಅತ್ಯಂತ ನಂಬಲರ್ಹ. ಯಾಕೆ? ಯಾಕೆಂದರೆ ಅವು ನೇರವಾಗಿ ಘಟನೆಗಳನ್ನು ವಿಶ್ಲೇಷಿಸ್ತಾ ಹೋಗುತ್ತೆ, ಘಟನೆಗಳ ಬಗ್ಗೆ ವಿವರಣೆಯನ್ನು ಕೊಡುತ್ತದೆ ಮತ್ತು ಅದು ಸಮಕಾಲೀನವಾಗಿರುತ್ತದೆ. ಉದಾಹರಣೆಗೆ ಐಹೊಳೆ ಶಿಲಾಶಾಸನ ಏನಿದೆ ಅದು ನೇರವಾಗಿ ಇಮ್ಮಡಿ ಪುಲಿಕೇಶ ದಿಗ್ವಿಜಯವನ್ನು ಹೇಳುತ್ತೆ ಮತ್ತು ಅದು ಇಮ್ಮಡಿ ಪುಲಿಕೇಶಿಯ ಆಳ್ವಿಕೆಯ ಅವಧಿಯಲ್ಲಿಯೇ ರಚನೆಯಾಗಿರುತ್ತದೆ ಮತ್ತು ಅವನ ಸಮಕಾಲೀನನಾದಂತಹ ರವಿಕೀರ್ತಿ ಅದನ್ನು ಬರೆದಿದ್ದಾನೆ. ಹಾಗೆ ಸ್ವತಃ ನೋಡಿದಂಥವನು ಬರೆದದ್ದು, ಹಾಗೆ ಅದು ಸಮಕಾಲೀನ, ಹೆಚ್ಚು ನಂಬಲಿಕ್ಕೆ ಅರ್ಹ ಮತ್ತು ಘಟನೆಗಳನ್ನು ನೇರವಾಗಿ ಸುತ್ತಿ ಬಳಸಿ ಅಲ್ಲ, ನೇರವಾಗಿ ಘಟನೆಯನ್ನು ವಿವರಿಸ್ತದೆ. ಹಾಗಾಗಿ ಶಿಲಾಶಾಸನಗಳು ಅತ್ಯಂತ ನಂಬಲರ್ಹವಾದಂತಹ ಆಧಾರ ಅಂತ ಪರಿಗಣಿಸ್ತಾರೆ. ಪ್ರಾಕ್ತನ ಅಥವಾ ಪುರಾತತ್ವ ಆಧಾರ ಅಂದ್ರೇನು ಅನ್ನೋ ಪ್ರಶ್ನೆ ಇದೆ. ಪ್ರಾಚೀನ ಮಾನವನ ಜೀವನ ಮತ್ತು ಚಟುವಟಿಕೆಗಳ ಅವಶೇಷಗಳನ್ನೇ ಪ್ರಾಕ್ತನ ಆಧಾರ ಅಂತ ಕರೀತಾರೆ. ಪ್ರಾಚೀನ ಮಾನವ ಏನು ಜೀವಿಸಿದ್ದ, ಆತ ಅನೇಕ ಕಾರ್ಯಗಳನ್ನು ಮಾಡಿದ್ದಾನೆ, ಚಟುವಟಿಕೆಗಳನ್ನು ಮಾಡಿದ್ದಾನೆ. ಇವತ್ತು ಅವನ ಚಟುವಟಿಕೆಗಳು ಅವಶೇಷಗಳ ರೂಪದಲ್ಲಿ ಲಭ್ಯ ಇದೆ, ಅದನ್ನೇ ಪ್ರಾಕ್ತನ ಆಧಾರ. ಉದಾಹರಣೆಗೆ ಅದು ಶಾಸನಗಳಿರ್ಬೋದು, ನಾಣ್ಯಗಳಿರ್ಬೋದು, ಮಡಿಕೆಗಳಿರ್ಬೋದು, ಆತ ನಿರ್ಮಿಸಿದ ಆಯುಧಗಳಿರ್ಬೋದು, ಆಭರಣಗಳಿರ್ಬೋದು, ಸ್ಮಾರಕಗಳಿರ್ಬೋದು ಇತ್ಯಾದಿ. ಸಾಹಿತ್ಯಾಧಾರಗಳ ಎರಡು ಪ್ರಕಾರಗಳು ಯಾವ್ಯಾವುದು? ದೇಶೀಯ ಸಾಹಿತ್ಯ ಮತ್ತು ವಿದೇಶಿ ಬರವಣಿಗೆಗಳು ಎಂಬಂತಹ ಎರಡು ಪ್ರಕಾರ ಇದೆ. ಇವಿಷ್ಟು ನಾವು ಗಮನಿಸುವ ಹಾಗೆ ಪೀಠಿಕೆಯ ಭಾಗದಲ್ಲಿ ಬರುವಂತಹ ಎರಡಂಕದ ಪ್ರಶ್ನೆಗಳು. ಇನ್ನು ಶಿಲಾಯುಗ ಮತ್ತು ಲೋಹಯುಗ, ಇಲ್ಲಿ ಕೂಡ ಒಂದು ಪ್ರಶ್ನೆ ನಿರೀಕ್ಷಿತ. ಪ್ಯಾಲಿಯೋಲಿಥಿಕ್ ಪದದ ಅರ್ಥವೇನು? ಪ್ಯಾಲಿಯೋ ಅಂತಂದ್ರೆ ಹಳೆ ಅಂತ ಅರ್ಥ, ಲಿಥಿಕ್ ಎಂದರೆ ಶಿಲೆ ಅಂತ ಅರ್ಥ. ಪ್ಯಾಲಿಯೋಲಿಥಿಕ್ ಅಂದ್ರೆ ಏನಪ್ಪ? ಹಳೆ ಶಿಲಾಯುಗ. ಹಳೆ ಶಿಲಾಯುಗದ ಎರಡು ತಾಣಗಳನ್ನು ಹೆಸರಿಸಿ ಅನ್ನೋ ಪ್ರಶ್ನೆ. ಕರ್ನೂಲ್, ತಿರುನೆಲ್ವೇಲಿ, ಸೋಹನ್ ನದಿ ಕಣಿವೆ, ಬೇಲಾನ್ ಗುಹೆ ಇವೆಲ್ಲ ಹಳೆ ಶಿಲಾಯುಗದ ತಾಣಗಳು. ಒಂದು ಕ್ಲೂ ನೆನ್ಪಿಟ್ಕೊಳ್ಳಿ, ಕರ್ನೂಲ್ ಮತ್ತು ತಿರುನೆಲ್ವೇಲಿ ನೆನ್ಪಿಟ್ಕೊಳ್ಳಿ, ಅದು ಹಳೆ ಶಿಲಾಯುಗಕ್ಕೂ ಆಗುತ್ತೆ, ಹೊಸ ಶಿಲಾಯುಗಕ್ಕೂ ಆಗತ್ತೆ. ಮಧ್ಯ ಶಿಲಾಯುಗದಲ್ಲಿ ಎರಡು ತಾಣಗಳು, ಸಂಗನಕಲ್ಲು, ಬ್ರಹ್ಮಗಿರಿ, ಸಬರಮತಿ ಇವೆಲ್ಲ ಮಧ್ಯ ಶಿಲಾಯುಗದ ತಾಣಗಳು. ಇನ್ನು ನಿಯೋಲಿಥಿಕ್ ಪದದ ಅರ್ಥವೇನು ಅನ್ನುವಂತಹ ಒಂದು ಮುಂದಿನ ಪ್ರಶ್ನೆ ಇದೆ. ನಿಯೋ ಎಂದರೆ ಹೊಸ, ಲಿಥಿಕ್ ಎಂದರೆ ಶಿಲೆ, ನಿಯೋಲಿಥಿಕ್ ಎಂದರೆ ಹೊಸ ಶಿಲಾಯುಗ.
ಹೊಸ ಶಿಲಾಯುಗದ ಎರಡು ನೆಲೆಗಳನ್ನು ಹೆಸರಿಸಿ ಅಂತ ಇದೆ. ಕರ್ನೂಲ್, ತಿರುನೆಲ್ವೇಲಿ, ಮಸ್ಕಿ ಇವೆಲ್ಲ ಹೊಸ ಶಿಲಾಯುಗದ್ದು. ಇಲ್ಲಿ ಕರ್ನೂಲ್ ಮತ್ತು ತಿರುನೆಲ್ವೇಲಿ ಹಳೆದಕ್ಕೂ ಆಗುತ್ತೆ, ಹೊಸದಕ್ಕೂ ಆಗುತ್ತೆ. ಜೊತೆಯಲ್ಲಿ ಸಂಗನಕಲ್ಲು, ಬ್ರಹ್ಮಗಿರಿ ಮಧ್ಯಶಿಲಾಯುಗಕ್ಕಾಗತ್ತೆ. ಇನ್ನು ನೀಲಿನಕ್ಷೆಯ ಪ್ರಕಾರ ರಾಷ್ಟ್ರಕೂಟರು ಪಾಠದಲ್ಲಿ ಒಂದು ಎರಡಂಕದ ಪ್ರಶ್ನೆಯನ್ನು ನಾವು ನಿರೀಕ್ಷೆ ಮಾಡಬಹುದು. ಕೈಲಾಸನಾಥ ದೇವಾಲಯ ನಿರ್ಮಿಸಿದವರು ಯಾರು, ಎಲ್ಲಿ ಅಂತ. ಒಂದನೇ ಕೃಷ್ಣ ಕೈಲಾಸನಾಥ ದೇವಾಲಯ ನಿರ್ಮಿಸ್ತಾನೆ ಎಲ್ಲೋರಾದಲ್ಲಿ. ಧ್ರುವನ ಎರಡು ಬಿರುದುಗಳನ್ನು ಹೆಸರಿಸಿ. ಧ್ರುವ ಧಾರಾವರ್ಷ, ಶ್ರೀವಲ್ಲಭ. ಶ್ರೀವಲ್ಲಭ ಅನ್ನೋದು ರಾಷ್ಟ್ರಕೂಟರ ಮೂರು ಅರಸರಿಗೆ ಆಗತ್ತೆ. ಧ್ರುವನಿಗೆ, ಮೂರನೇ ಗೋವಿಂದನಿಗೆ ಮತ್ತು ಅಮೋಘವರ್ಷನಿಗೆ. ಮೂರನೇ ಗೋವಿಂದನ ಎರಡು ಬಿರುದುಗಳು ತ್ರಿಭುವನ ಧವಳ, ಶ್ರೀವಲ್ಲಭ. ಅಮೋಘವರ್ಷನ ಎರಡು ಬಿರುದುಗಳು ನೃಪತುಂಗ, ಶ್ರೀವಲ್ಲಭ, ವೀರನಾರಾಯಣ, ರಟ್ಟಮಾರ್ತಾಂಡ ಇವೆಲ್ಲವೂ ಅಮೋಘವರ್ಷನ ಬಿರುದುಗಳು. ಇನ್ನು ಪೊನ್ನನ ಎರಡು ಕೃತಿಗಳನ್ನು ಬರೆಯಿರಿ ಅಂತ ಕೇಳ್ತಾರೆ. ಶಾಂತಿಪುರಾಣ ಮತ್ತು ಭುವನೈಕ್ಯ ರಾಮಾಭ್ಯುದಯ ಇದು ಪೊನ್ನನ ಎರಡು ಕೃತಿಗಳು. ಪಂಪನ ಎರಡು ಕೃತಿಗಳನ್ನು ಬರೆಯಿರಿ ಅಂತ ಕೇಳ್ತಾರೆ. ಆದಿಪುರಾಣ ಮತ್ತು ಪಂಪ ಭಾರತ ಅಥವಾ ವಿಕ್ರಮಾರ್ಜುನ ವಿಜಯ, ಇದನ್ನು ಆದಿಕವಿ ಅನಿಸ್ಕೊಂಡಂತಹ ಪಂಪ ಬರಿತಾನೆ. ಇನ್ನು ನಂತರದ ಚಾಲುಕ್ಯರು ಮತ್ತು ಹೊಯ್ಸಳರು ಪಾಠಕ್ಕೆ ಸಂಬಂಧಪಟ್ಟ ಎರಡಂಕದ ಪ್ರಶ್ನೆ. ವಿಕ್ರಮ ಶಕವನ್ನು ಯಾರು ಯಾವಾಗ ಆರಂಭಿಸಿದರು? ಆರನೇ ವಿಕ್ರಮಾದಿತ್ಯ ಸಾಮಾನ್ಯ ಶಕ 1076ರಲ್ಲಿ ಆರಂಭಿಸ್ತಾನೆ. ಆರನೇ ವಿಕ್ರಮಾದಿತ್ಯನ ಎರಡು ಬಿರುದುಗಳು ಪೆರ್ಮಾಡಿ ದೇವ ಮತ್ತು ತ್ರಿಭುವನ ಮಲ್ಲ ಅನ್ನೋದು ಆರನೇ ವಿಕ್ರಮಾದಿತ್ಯನ ಬಿರುದುಗಳು. ತ್ರಿಭುವನ ಧವಳ ಅಂದರೆ ಮೂರನೇ ಗೋವಿಂದ, ತ್ರಿಭುವನ ಮಲ್ಲ ಅಂತಂದರೆ ಆರನೇ ವಿಕ್ರಮಾದಿತ್ಯ. ರನ್ನನ ಎರಡು ಕೃತಿಗಳು ಗದಾಯುದ್ಧ ಮತ್ತು ಅಜಿತನಾಥ ಪುರಾಣ ಅಥವಾ ಸಾಹಸ ಭೀಮ ವಿಜಯ ಅಂತ ಕೂಡ ಕರೀತಾರೆ ಗದಾಯುದ್ಧವನ್ನು. ಆರನೇ ವಿಕ್ರಮಾದಿತ್ಯನ ಆಸ್ಥಾನದ ಕವಿ ಯಾರು, ಅವನ ಕೃತಿ ಯಾವುದು? ಬಿಲ್ಹಣ ಆರನೇ ವಿಕ್ರಮಾದಿತ್ಯನ ಆಸ್ಥಾನದ ಕವಿಯಾಗಿದ್ದವನು. ಮತ್ತು ಅವನ ಕೃತಿ ಯಾವುದು ಅಂತ ಕೇಳಿದ್ರೆ ವಿಕ್ರಮಾಂಕ ದೇವ ಚರಿತಂ. ಹೊಯ್ಸಳರ ಎರಡು ರಾಜಧಾನಿಗಳು ಬೇಲೂರು ಮತ್ತು ಹಳೆಬೀಡು. ವಿಷ್ಣುವರ್ಧನ ಎರಡು ಬಿರುದುಗಳು ತಲಕಾಡುಗೊಂಡ, ಮಹಾಮಂಡಲೇಶ್ವರ, ಚಾಲುಕ್ಯಮಣಿ, ಮಾಂಡಲೀಕ ಚೂಡಾಮಣಿ, ಕಂಚಿಗೊಂಡ, ಹೀಗೆ ಬೇರೆ ಬೇರೆ ಬಿರುದುಗಳನ್ನು ಹೊಂದಿದವನು. ತತ್ಪಾದ, ಪದ್ಮೋಪಜೀವನ ಇವೆಲ್ಲ ವಿಷ್ಣುವರ್ಧನ ಬಿರುದುಗಳು. ಹೊಯ್ಸಳರ ಎರಡು ಪ್ರಸಿದ್ಧ ದೇವಾಲಯಗಳು ಬೇಲೂರಿನ ಚೆನ್ನಕೇಶವ ದೇವಾಲಯ, ಹಳೆಬೀಡಿನ ಹೊಯ್ಸಳೇಶ್ವರ ದೇವಾಲಯ, ಆಮೇಲೆ ಸೋಮನಾಥಪುರದ ಕೇಶವ ದೇವಾಲಯ, ಹರಿಹರದ ಹರಿಹರೇಶ್ವರ, ಅಮೃತಾಪುರದ ಅಮೃತೇಶ್ವರ, ಯಾವ್ದಾದ್ರು ಬರೀಬೋದು. ಮೊಘಲರು ಪಾಠದ ಎರಡಂಕದ ಪ್ರಶ್ನೆಗಳು. ಎರಡನೇ ಪಾಣಿಪತ್ ಕದನ ಯಾರ್ಯಾರ ನಡುವೆ ನಡೀತು? ಅಕ್ಬರ್ ಮತ್ತು ಹೇಮು ನಡುವೆ 1556ರಲ್ಲಿ. ಅಕ್ಬರ್ ಎಲ್ಲಿ ಯಾವಾಗ ಜನಿಸಿದ? 1542ರಲ್ಲಿ ಅಮರಕೋಟೆಯಲ್ಲಿ ಅಕ್ಬರ್ ಜನಿಸ್ತಾನೆ. ಅಕ್ಬರ್ ಕಾಲದ ಇಬ್ಬರು ಪ್ರಸಿದ್ಧ ಇತಿಹಾಸಕಾರರು ಅಬುಲ್ ಫಜಲ್ ಮತ್ತು ಬದೌನಿ ಅಕ್ಬರ್ ಕಾಲದ ಪ್ರಮುಖ ಇಬ್ಬರು ಇತಿಹಾಸಕಾರರು. ಅಕ್ಬರನ ರಾಜಧಾನಿಗಳು ಯಾವ್ಯಾವುದು? ಫತೇಪುರ್ ಸಿಕ್ರಿ ಮತ್ತು ಆಗ್ರಾ ಅಕ್ಬರನ ರಾಜಧಾನಿ. ತೋಡರಮಲ್ಲ ವರ್ಗೀಕರಿಸಿದ ಎರಡು ಬಗೆಯ ಭೂಮಿ ಪೋಲಜ್, ಪರೌತಿ, ಚಚ್ಚರ್, ಬಂಜರ್ ಇವು. ಅಬುಲ್ ಫಜಲನ ಎರಡು ಕೃತಿಗಳು ಅಕ್ಬರ್ ನಾಮ ಮತ್ತು ಐನಿ ಅಕ್ಬರಿ. ತಾಜ್ ಮಹಲ್ ಕಟ್ಟಿಸಿದವರು ಯಾರು, ಅದು ಎಲ್ಲಿದೆ ಅಂತ ಕೇಳಿದ್ರೆ ತಾಜ್ ಮಹಲ್ ಅನ್ನ ಕಟ್ಟಿಸಿದವನು ನಮಗೆಲ್ಲ ಗೊತ್ತೇ ಇದೆ, ಶಹಜಹಾನ್ ಕಟ್ಟಿಸ್ತಾನೆ ಆಗ್ರಾದಲ್ಲಿ ಯಮುನಾ ನದಿ ದಂಡೆಯ ಮೇಲೆ.
ಮೊಘಲರ ಕಾಲದ ಇಬ್ಬರು ಪ್ರಸಿದ್ಧ ಸಂಗೀತಗಾರರು ತಾನ್ಸೇನ್, ರಾಮದಾಸ್, ಸೂರ್ದಾಸ್, ಬ್ರಿಜು ಬಾವರ್. ದೆಹಲಿಯಲ್ಲಿರುವ ಎರಡು ಪ್ರಸಿದ್ಧ ಮೊಘಲ್ ಸ್ಮಾರಕಗಳು ಕೆಂಪುಕೋಟೆ ಇದೆ, ದಿವಾನಿ ಆಮ್ ಇದೆ, ದಿವಾನಿ ಕಾಸ್ ಇದೆ, ಆಮೇಲೆ ಮಯೂರ ಸಿಂಹಾಸನ ಇವೆಲ್ಲ. ಆಮೇಲೆ ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತಹ ಎರಡು ಅಂಕದ ಪ್ರಶ್ನೆಗಳು. ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಯಾರ್ಯಾರು? ಹಕ್ಕ ಮತ್ತು ಬುಕ್ಕ, ಹರಿಹರ ಮತ್ತು ಬುಕ್ಕರಾಯ. ಕೃಷ್ಣದೇವರಾಯನ ಎರಡು ಸಾಹಿತ್ಯ ಕೃತಿ ಆಮುಕ್ತಮಾಲದ, ಜಾಂಬವತಿ ಕಲ್ಯಾಣ, ಉಷಾ ಪರಿಣಯ. ಕೃಷ್ಣದೇವರಾಯನ ಎರಡು ಬಿರುದುಗಳು ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ, ಕನ್ನಡ ರಾಜ್ಯ ರಮಾರಮಣ, ಕವಿ ಪುಂಗವ. ಮನುಚರಿತಮು ಬರೆದವರು ಯಾರು? ಅವನ ಬಿರುದೇನು? ಅಲ್ಲಾಸಾನಿ ಪೆದ್ದಣ್ಣ. ಬಿರುದು ಆಂಧ್ರ ಕವಿತಾ ಪಿತಾಮಹ ಅನ್ನೋದು ಅಲ್ಲಾಸಾನಿ ಪೆದ್ದಣ್ಣನ ಎರಡು ಬಿರುದುಗಳು. ಮುಂದಿನ ಪ್ರಶ್ನೆ, ಚಿಕ್ಕದೇವರಾಜ ಒಡೆಯರ ಎರಡು ಬಿರುದುಗಳನ್ನು ಬರೆಯಿರಿ. ನವಕೋಟಿ ನಾರಾಯಣ ಅನ್ನೋದು ಅವರ ಒಂದು ಬಿರುದು, ಇನ್ನೊಂದು ಬಿರುದು ಕರ್ನಾಟಕ ಚಕ್ರವರ್ತಿ, ತೆಂಕಣ ರಾಜ, ಹೀಗೆ ಬೇರೆ ಬೇರೆ ಬಿರುದುಗಳು ಚಿಕ್ಕದೇವರಾಜ ಒಡೆಯರಿಗೆ ಇತ್ತು. ಕನ್ನಡದ ಪ್ರಥಮ ನಾಟಕ ಯಾವುದು? ಅದರ ಕರ್ತೃ ಯಾರು? ಮಿತ್ರಾವಿಂದ ಗೋವಿಂದ ಕನ್ನಡದ ಪ್ರಥಮ ನಾಟಕ, ಬರೆದವರು ಸಿಂಗಾರಾರ್ಯ. ಹದಿಬದಿಯ ಧರ್ಮ ಕೃತಿ ಬರೆದವರು ಸಂಚಿ ಹೊನ್ನಮ್ಮ, ಪ್ರೋತ್ಸಾಹಿಸಿದವರು ಚಿಕ್ಕದೇವರಾಜ ಒಡೆಯರ್. ಶಿವಪ್ಪನಾಯಕ ಯಾರು, ಏಕೆ ಪ್ರಸಿದ್ಧನಾಗಿದ್ದಾನೆ? ಕೆಳದಿ ಇಕ್ಕೇರಿಗಳ ನಾಯಕ, ಆತ ಶಿಸ್ತು ಎಂಬಂತಹ ಒಂದು ಕಂದಾಯ ಪದ್ಧತಿಗೆ ಹೆಸರಾಗಿದ್ದಾನೆ. ಭೂಮಿಯನ್ನು ವೈಜ್ಞಾನಿಕವಾಗಿ ಅಳತೆ ಮಾಡಿಸ್ತಾನೆ. ಅವುಗಳಿಗೆ ಉತ್ತಮ, ಅಧಮ, ಮಧ್ಯಮ, ಆಮೇಲೆ ಅಧಮಾಧಮ, ಹೀಗೆ ಬೇರೆ ಬೇರೆ ಪ್ರಕಾರಗಳಾಗಿ ವಿಂಗಡಿಸ್ತಾನೆ. ಹಾಗಾಗಿ ಆತ ಉತ್ತಮ, ಮಧ್ಯಮ, ಕನಿಷ್ಠ, ಅಧಮ, ಅಧಮಾಧಮ ಎಂಬ ಐದು ಪ್ರಕಾರವಾಗಿ ವಿಂಗಡಿಸ್ತಾನೆ. ಅದು ಅವನ ಕಂದಾಯ ವ್ಯವಸ್ಥೆ, ಅದಕ್ಕೆ ಶಿಸ್ತು ಅಂತ ಕರೀತಾರೆ, ಅದಕ್ಕೆ ಪ್ರಸಿದ್ಧನಾಗಿದ್ದವನು. ಇನ್ನು ಮಧ್ಯಯುಗೀನ ಕಾಲದ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳವಳಿ ಎರಡು ಅಂಕದ ಪ್ರಶ್ನೆಗಳು. ಶಂಕರಾಚಾರ್ಯರ ತಂದೆ ತಾಯಿ ಯಾರು? ತಂದೆ ಶಿವಗುರು, ತಾಯಿ ಆರ್ಯಾಂಬ. ಶಂಕರಾಚಾರ್ಯರನ್ನ ಷಣ್ಮತ ಸ್ಥಾಪನಾಚಾರ್ಯ ಅಂತ ಯಾಕೆ ಕರೀತಾರೆ? ಶಂಕರಾಚಾರ್ಯರು ಆರು ದೇವರ ಪೂಜೆಗೆ ಅವಕಾಶ ಮಾಡಿಕೊಡ್ತಾರೆ. ಶಿವ, ಶಕ್ತಿ, ಕುಮಾರ, ಗಣೇಶ, ಸೂರ್ಯ ಮತ್ತು ವಿಷ್ಣು. ವಿವಿಧ ಪಂಥಗಳನ್ನು ಒಂದುಗೂಡಿಸ್ತಾರೆ. ಹಾಗೆ ಅವರಿಗೆ ಷಣ್ಮತ ಸ್ಥಾಪನಾಚಾರ್ಯ ಅಂತ ಕರೀತಾರೆ. ಶಂಕರಾಚಾರ್ಯರು ಸ್ಥಾಪಿಸಿದ ಮಠಗಳು ಶೃಂಗೇರಿಯಲ್ಲಿ ಶಾರದಾ ಮಠ, ದ್ವಾರಕೆಯಲ್ಲಿ ಕಾಳಿಕಾ ಮಠ, ಪುರಿಯಲ್ಲಿ ಗೋವರ್ಧನ ಮಠ, ಬದರಿಯಲ್ಲಿ ಜ್ಯೋತಿರ್ಮಠಗಳನ್ನು ಆರಂಭಿಸ್ತಾರೆ ಶಂಕರಾಚಾರ್ಯರು. ಶಂಕರಾಚಾರ್ಯರ ಕೃತಿಗಳು ಆನಂದಲಹರಿ, ಶಿವಾನಂದ ಲಹರಿ, ಸೌಂದರ್ಯ ಲಹರಿ, ಭಜಗೋವಿಂದಂ ಇವೆಲ್ಲ ಶಂಕರಾಚಾರ್ಯರ ಕೃತಿಗಳು ಅಂತ ನೋಡ್ತೀವಿ. ರಾಮಾನುಜಾಚಾರ್ಯರು ಯಾವ ವರ್ಷ ಜನಿಸಿದರು, ಎಲ್ಲಿ ಜನಿಸಿದರು? 1017ರಲ್ಲಿ ತಮಿಳುನಾಡಿನ ಶ್ರೀ ಪೆರಂಬದೂರು ಅನ್ನುವಲ್ಲಿ ರಾಮಾನುಜಾಚಾರ್ಯರು ಜನಿಸ್ತಾರೆ. ರಾಮಾನುಜಾಚಾರ್ಯರ ತಂದೆ ತಾಯಿ ಯಾರು? ಕೇಶವ ಸೋಮಯಾಜಿ ರಾಮಾನುಜಾಚಾರ್ಯರ ತಂದೆ, ಕಾಂತಿಮತಿ ಅವರ ತಾಯಿ. ರಾಮಾನುಜರ ಎರಡು ಕೃತಿಗಳು ವೇದಾಂತ ಸಾರ, ವೇದಾಂತ ಸೂತ್ರ, ವೇದಾಂತ ಸಂಗ್ರಹ. ಮಧ್ವಾಚಾರ್ಯರು ಯಾವ ವರ್ಷ ಎಲ್ಲಿ ಜನಿಸಿದರು? 1238ರಲ್ಲಿ ಉಡುಪಿಯ ಪಾಜಕದಲ್ಲಿ ಜನಿಸ್ತಾರೆ ಮಧ್ವಾಚಾರ್ಯರು. ಮುಂದುವರೆದು ಈ ಪಾಠದ ಪ್ರಶ್ನೆ, ಮಧ್ವಾಚಾರ್ಯರ ತಂದೆ ತಾಯಿ ಯಾರು ಅಂತ. ತಂದೆ ಮಧ್ಯಗೇಹ ನಾರಾಯಣ ಭಟ್ರು, ತಾಯಿ ವೇದಾವತಿ. ಮಧ್ವಾಚಾರ್ಯರು ಸ್ಥಾಪಿಸಿದ ಎರಡು ಮಠಗಳು ಸೋದೆ, ಶಿರೂರು, ಪೇಜಾವರ, ಕಾಣಿಯೂರು, ಪುತ್ತಿಗೆ, ಪಾಲಿಮಾರು, ಆದಮಾರು, ಹೀಗೆ ಬೇರೆ ಬೇರೆ. ಬಸವೇಶ್ವರರು ಯಾವ ವರ್ಷ ಎಲ್ಲಿ ಜನಿಸಿದರು? 1132ರಲ್ಲಿ ಬಾಗೇವಾಡಿಯಲ್ಲಿ ಬಸವೇಶ್ವರರು ಜನಿಸ್ತಾರೆ. ಬಸವೇಶ್ವರ ತಂದೆ ತಾಯಿ ಯಾರು? ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಅನುಭವ ಮಂಟಪ ಸ್ಥಾಪಿಸಿದವರು ಯಾರು, ಎಲ್ಲಿ? ಬಸವಣ್ಣನವರು ಅನುಭವ ಮಂಟಪವನ್ನು ಸ್ಥಾಪಿಸ್ತಾರೆ ಕಲ್ಯಾಣದಲ್ಲಿ.
ಯಾವುದಾದ್ರೂ ಎರಡು ಪ್ರಮುಖ ಸೂಫಿ ಪಂಥಗಳನ್ನು ಹೆಸರಿಸಿ. ಚಿಸ್ತಿ, ಸುಹರ್ವರ್ದಿ, ಖಾದ್ರಿ, ಶತ್ತರ್. ಚಿಸ್ತಿ, ಸುಹರ್ವರ್ದಿ ಪ್ರಮುಖವಾಗಿದೆ. ಚಿಸ್ತಿ ಪಂಥದ ಇಬ್ಬರು ಪ್ರಮುಖ ಸಂತರನ್ನು ಹೆಸರಿಸಿ. ಖ್ವಾಜಾ ಅಬ್ದುಲ್ಲಾ ಚಿಸ್ತಿ ಮತ್ತು ಶೇಖ್ ಸಲೀಂ ಚಿಸ್ತಿ. ಖ್ವಾಜಾ ಅಬ್ದುಲ್ಲಾ ಅನ್ನೋರು ಚಿಸ್ತಿ ಪಂಥದ ಸ್ಥಾಪಕರು ಕೂಡ ಹೌದು. ಭಾರತಕ್ಕೆ ಯುರೋಪಿಯನ್ನರ ಆಗಮನ, ಈ ಪಾಠದ ಎರಡು ಅಂಕದ ಪ್ರಶ್ನೆಗಳು. ಬಿಜಾಪುರದ ಆದಿಲ್ಶಾಹಿಗಳಿಂದ ಗೋವಾವನ್ನು ಯಾರು ಎಷ್ಟರಲ್ಲಿ ವಶಪಡಿಸಿಕೊಂಡರು? ಅಲ್ಬುಕರ್ಕ್ ವಶಪಡಿಸ್ಕೋತಾನೆ 1510ರಲ್ಲಿ. ಭಾರತದಲ್ಲಿ ಪೋರ್ಚುಗೀಸರ ಎರಡು ವ್ಯಾಪಾರ ಕೇಂದ್ರಗಳು ಗೋವಾ, ದಿಯು, ದಮನ್, ಸಾಲ್ಸೆಟ್, ಬೆಸಿನ್ ಇವೆಲ್ಲ ಪೋರ್ಚುಗೀಸರ ವ್ಯಾಪಾರ ಕೇಂದ್ರ. ಪೋರ್ಚುಗೀಸರ ಅವನತಿಗೆ ಎರಡು ಕಾರಣ: ಅವರ ಮತಾಂಧ ಧಾರ್ಮಿಕ ನೀತಿ, ಅಲ್ಬುಕರ್ಕನ ಉತ್ತರಾಧಿಕಾರಿಗಳು ಅಸಮರ್ಥರಾಗಿದ್ದರು ಮತ್ತು ಪೋರ್ಚುಗೀಸರು ಅಧಿಕಾರಿಗಳು ಭ್ರಷ್ಟರಾಗಿದ್ದರು. ವಿಜಯನಗರದ ಅವನತಿಯವರ ಒಂದು ಅವನತಿಗೆ ಕಾರಣ ಆಯಿತು. ಮರಾಠರ ಪ್ರಾಬಲ್ಯ ಕೂಡ ಅವರ ಅವನತಿಗೆ ಕಾರಣ ಆಯಿತು. ಇನ್ನು ಭಾರತದಲ್ಲಿ ಡಚ್ಚರ ಎರಡು ವ್ಯಾಪಾರ ಕೇಂದ್ರಗಳು ಪುಲಿಕಾಟ್, ಮಚಲಿಪಟ್ಟಣ್, ಮಾಹೆ, ನಾಗಪಟ್ಟಣ ಇವೆಲ್ಲ ಡಚ್ಚರ ವ್ಯಾಪಾರ ಕೇಂದ್ರಗಳು. ಇಲ್ಲಿ ಮಚಲಿಪಟ್ಟಣ ಮತ್ತು ಮಾಹೆ ಅನ್ನೋದು ಡಚ್ಚರಿಗೂ ಆಗತ್ತೆ, ಫ್ರೆಂಚರಿಗೂ ಆಗತ್ತೆ. ಹಾಗೆ ಅದನ್ನು ನಾವು ಈ ಥರ ಕಾಮನ್ ಆಗಿರೋದನ್ನು ನೆನಪಿಟ್ಕೊಳ್ಳೋದು ಒಳ್ಳೆಯದು. ಪುಲಿಕಾಟ್ ಡಚ್ಚರ ರಾಜಧಾನಿ. ಭಾರತದಲ್ಲಿ ಫ್ರೆಂಚರ ಎರಡು ವ್ಯಾಪಾರಿ ಕೇಂದ್ರಗಳು ಪಾಂಡಿಚೇರಿ, ಮಾಹೆ, ಮಚಲಿಪಟ್ಟಣ. ಮಾಹೆ ಮತ್ತು ಮಚಲಿಪಟ್ಟಣಗಳನ್ನು ನೆನಪಿಟ್ಕೊಂಡ್ರೆ ಡಚ್ಚರು, ಫ್ರೆಂಚರು ಇಬ್ಬರಿಗೂ ನಮಗೆ ಆಗುತ್ತೆ. ಪ್ಲಾಸಿ ಕದನ ಯಾರ್ಯಾರ ನಡುವೆ ನಡೆಯಿತು? ಸಿರಾಜುದ್ದೌಲ್ ಮತ್ತು ಬ್ರಿಟಿಷರ ನಡುವೆ. ಶ್ರೀರಂಗಪಟ್ಟಣ ಒಪ್ಪಂದ ಎರಡು ಕರಾರುಗಳು: ಟಿಪ್ಪು ಅರ್ಧ ರಾಜ್ಯ ಬಿಟ್ಕೊಡ್ಬೇಕು, 330 ಲಕ್ಷ ಯುದ್ಧ ಪರಿಹಾರ ಕೊಡಬೇಕು, ಯುದ್ಧ ಪರಿಹಾರ ಕೊಡುವವರೆಗೆ ತನ್ನಿಬ್ಬರು ಮಕ್ಕಳನ್ನು ಒತ್ತೆ ಇಡಬೇಕು. ದತ್ತುಪುತ್ರನಿಗೆ ಹಕ್ಕಿಲ್ಲ ನೀತಿ ಅಂದೇ ವಶಪಡಿಸಿಕೊಂಡ ಎರಡು ರಾಜ್ಯಗಳನ್ನು ಹೆಸರಿಸಿ. ಸತಾರಾ, ಝಾನ್ಸಿ, ಜೈಪುರ್, ಉದಯ್ಪುರ್ ಇವೆಲ್ಲವುಗಳು ದತ್ತುಪುತ್ರನಿಗೆ ಹಕ್ಕಿಲ್ಲ ಎಂಬ ನೀತಿಯ ಪ್ರಕಾರ ವಶಪಡಿಸಿಕೊಂಡಂತಹ ರಾಜ್ಯಗಳು. ಸಹಾಯಕ ಸೈನ್ಯ ಭದ್ರತೆಯನ್ನು ಒಪ್ಪಿದ ಎರಡು ರಾಜ್ಯಗಳು ಹೈದರಾಬಾದ್ ಅಥವಾ ಹೈದರಾಬಾದಿನ ನಿಜಾಮ ಮತ್ತು ಮೈಸೂರು, ಇವು ಒಪ್ಪಿಕೊಳ್ಳುತ್ತದೆ. ಇನ್ನು ಮುಂದಿನ ಒಂದು ಪಾಠ ಭಾರತದ ಆರ್ಥಿಕತೆ ಮತ್ತು ಶಿಕ್ಷಣದ ಮೇಲೆ ಬ್ರಿಟಿಷ್ ಆಡಳಿತದ ಪರಿಣಾಮಗಳು. ಬ್ರಿಟಿಷರು ಜಾರಿಗೆ ತಂದ ಎರಡು ಭೂಕಂದಾಯ ಪದ್ಧತಿಗಳು: ಕಾಯಂ ಜಮೀನ್ದಾರಿಯನ್ನು ತರ್ತಾರೆ, ರೈತವಾರಿಯನ್ನು ತರ್ತಾರೆ, ಮಹಲ್ವಾರಿಯನ್ನು ತರ್ತಾರೆ. ರೈತವಾರಿ ಎಂದರೇನು ಅನ್ನುವ ಪ್ರಶ್ನೆ. ಬ್ರಿಟಿಷರು ರೈತರೊಂದಿಗೆ ನೇರವಾಗಿ ಒಪ್ಪಂದ ಮಾಡಿಕೊಂಡ್ರೆ ಅದು ರೈತವಾರಿ. ಇಲ್ಲಿ ರೈತನೇ ಭೂಮಿಯ ಒಡೆಯ, 50% ಕಂದಾಯ ಇತ್ತು. ಮಹಲ್ವಾರಿ ಅಂದರೆ ಏನು? ಸರ್ಕಾರ ಮಹಲ್ನೊಂದಿಗೆ ಒಪ್ಪಂದ ಮಾಡಿಕೊಂಡ್ರೆ ಮಹಲ್ವಾರಿ. ಮಹಲ್ ಅಂದರೆ ಒಂದು ಕಂದಾಯ ಘಟಕ. ರೈತರೊಂದಿಗೆ ಒಪ್ಪಂದ ಮಾಡಿಕೊಂಡ್ರೆ ರೈತವಾರಿ, ಮಹಲ್ನೊಂದಿಗೆ ಒಪ್ಪಂದ ಮಾಡಿಕೊಂಡ್ರೆ ಮಹಲ್ವಾರಿ. ರೈತ ಅಲ್ಲಿ ಭೂಮಿಯ ಒಡೆಯ, ಇಲ್ಲಿ ಮಹಲ್ ಅನ್ನೋದು ಒಂದು ಕಂದಾಯ ಘಟಕ. ಪೌರಾತ್ಯ ಸಾಹಿತ್ಯದ ಬಗ್ಗೆ ಮೆಕಾಲೆಯ ಅಭಿಪ್ರಾಯ. ಮೆಕಾಲೆ ಹೇಳ್ತಾನೆ, ಭಾರತ ಮತ್ತು ಅರೇಬಿಯಾದ ಸಮಸ್ತ ಪೌರಾತ್ಯ ಸಾಹಿತ್ಯವನ್ನು ಒಂದು ಕಡೆ ಸೇರಿಸಲು ಕೂಡ ಅದು ಯುರೋಪಿನ ಉತ್ತಮ ಗ್ರಂಥಾಲಯವೊಂದರ ಕಪಾಟಿನಲ್ಲಿರುವ ಪುಸ್ತಕಗಳಿಗೆ ಸಮನಾಗಲಾರದು ಅನ್ನುವಂಥ ಒಂದು ವಿಚಾರವನ್ನು ಹೇಳ್ತಾನೆ. ಆತ ಪೌರಾತ್ಯ ಸಾಹಿತ್ಯದ ಬಗ್ಗೆ ಅಷ್ಟೊಂದು ಒಳ್ಳೆಯ ಭಾವನೆಯನ್ನು ಹೊಂದಿರಲಿಲ್ಲ ಅನ್ನೋದು ಈ ಒಂದು ಮಾತಿನಿಂದ ಗೊತ್ತಾಗುತ್ತೆ. ಕರ್ನಾಟಕ ಏಕೀಕರಣ ಪಾಠದ ಎರಡಂಕದ ಪ್ರಶ್ನೆಗಳು. ಕರ್ನಾಟಕ ಏಕೀಕರಣ ಚಳವಳಿಯ ಇಬ್ಬರು ನಾಯಕರನ್ನು ಹೆಸರಿಸಿ. Aluru Venkatarayar, S Nilingappa, sir Siddappa Kambali, Doddameti Andanappa, deputy Channabasappa, ಹೀಗೆ ಬೇರೆ ಬೇರೆ ಜನರ ಹೆಸರನ್ನು ಬರೀಬಹುದು. ರಾಜ್ಯ ಪುನರ್ರಚನೆಗೆ ರಚಿಸಲಾದ ಯಾವುದಾದ್ರೂ ಎರಡು ಸಮಿತಿಗಳು. ಧಾರಾಯೋಗ ಇದೆ, JVP committee ಇದೆ, ಫಜಲ್ ಅಲಿ ಆಯೋಗ ಇದೆ. JVP ಕಮಿಟಿಯ ಇಬ್ಬರು ಸದಸ್ಯರು, ಜೆ ಅಂದರೆ ಜವಾಹರ್ಲಾಲ್ ನೆಹರು, ವಿ ಅಂದರೆ ವಲ್ಲಭಾಯಿ ಪಟೇಲ್, ಪಿ ಅಂದರೆ ಪಟ್ಟಾಭಿ ಸೀತಾರಾಮಯ್ಯ. ಇದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ಪ್ರಕಾರ ಎರಡು ಅಂಕದ ಪ್ರಮುಖ ಪ್ರಶ್ನೆಗಳಾದರೆ, ಇನ್ನೊಂದು ಮಾದರಿ ಪ್ರಶ್ನೆ ಪತ್ರಿಕೆಯ ಪ್ರಕಾರ ಯಾವೆಲ್ಲ ಪ್ರಶ್ನೆಗಳನ್ನು ನಾವು ಕೇಳ್ಬೋದು ಅಂತ ನೋಡಿದ್ರೆ, ಇಲ್ಲಿ ಪ್ರಾಚೀನ ಭಾರತ ಎರಡು ವಿಶ್ವವಿದ್ಯಾಲಯಗಳು, ಕಂಚಿ, ತಕ್ಷಶಿಲಾ, ನಳಂದ. ಮೌರ್ಯರ ಅವಧಿಯಲ್ಲಿ ಅಸ್ತಿತ್ವದಲ್ಲಿದ್ದ ಎರಡು ಬಗೆಯ ನ್ಯಾಯಾಲಯಗಳು ಕಂಟಕ ಶೋಧನ ಮತ್ತು ಧರ್ಮಸ್ಥೇಯ. ಪಾಹಿಯಾನ್ ಯಾರು? ಈತ ಒಬ್ಬ ಚೀನಾ ಪ್ರವಾಸಿಗ, ಬೌದ್ಧ ಧರ್ಮವನ್ನು ಅಧ್ಯಯನ ಮಾಡೋದಕ್ಕಾಗಿ ಭಾರತಕ್ಕೆ ಬರ್ತಾನೆ. ಇಮ್ಮಡಿ ಪುಲಿಕೇಶ ಎರಡು ಬಿರುದುಗಳು. ಇಮ್ಮಡಿ ಪುಲಿಕೇಶಿಗೆ ಸತ್ಯಾಶ್ರಯ, ಮಹಾರಾಜಾದಿರಾಜ, ಪರಮೇಶ್ವರ, ದಕ್ಷಿಣ ಪತೇಶ್ವರ ಇವೆಲ್ಲ ಬಿರುದುಗಳಿದ್ವು. ದೆಹಲಿಯನ್ನು ಆಳಿದ ಸುಲ್ತಾನ ಸಂತಿಗಳು ಗುಲಾಮಿ, ಖಿಲ್ಜಿ, ಸೈಯದ್, ತುಘಲಕ್, ಲೋಧಿ. ಶಿವಾಜಿ ಶಿವನೇರಿಯಲ್ಲಿ 1627ರಲ್ಲಿ ಜನಿಸ್ತಾನೆ. ಶಿವಪ್ಪ ನಾಯಕ ಕೆಳದಿ ಇಕ್ಕೇರಿಗಳ ನಾಯಕ, ಶಿಸ್ತು ಎಂಬ ಕಂದಾಯಕ್ಕೆ ಪ್ರಸಿದ್ಧನಾಗಿದ್ದಾನೆ. ಶ್ರೀರಂಗಪಟ್ಟಣ ಒಪ್ಪಂದ ಕರಾರುಗಳು ಟಿಪ್ಪು ಅರ್ಧ ರಾಜ್ಯ ಕೊಡಬೇಕು, 330 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. ರೈತವಾರಿ ಪದ್ಧತಿ ಅಂದರೆ ರೈತರೊಡನೆ ಬ್ರಿಟಿಷರು ನೇರವಾಗಿ ಒಪ್ಪಂದ ಮಾಡ್ಕೋತಾರೆ, ರೈತರೇ ಭೂಮಿಯ ಒಡೆಯರು. JVP ಸಮಿತಿಯಲ್ಲಿ ಇಬ್ಬರು ಸದಸ್ಯರು, ಜೆ ಅಂದರೆ ಜವಾಹರ್ಲಾಲ್ ನೆಹರು, ವಿ ಅಂದರೆ ವಲ್ಲಭಾಯಿ ಪಟೇಲ್, ಸಿ ಅಂದರೆ ಪಟ್ಟಾಭಿ ಸೀತಾರಾಮಯ್ಯ. ನಾವೀಗ ನೋಡಬೇಕಾಗಿರೋದೇನು ಅಂತಂದರೆ, ಈಗಾಗಲೇ ನೋಡಿ ಆಗಿರೋ ಪಾಠವನ್ನು ಬಿಟ್ಟು ಮತ್ತೆ ಯಾವ ಪಾಠದಲ್ಲಿ ಪ್ರಶ್ನೆಗಳಿದಾವೆ ಅನ್ನೋದನ್ನು ನೋಡಬೇಕು. ಮೌರ್ಯ ಸಂತತಿಯ ಇತಿಹಾಸ ತಿಳಿಯಲು ಮೌರ್ಯರು ಪಾಠದ್ದು ಸಹಾಯಕವಾಗಿರುವ ಎರಡು ಆಧಾರಗಳನ್ನು ಹೆಸರಿಸಿ. ಅಶೋಕನ ಶಾಸನ, ವಿಶಾಖದತ್ತನ ಮುದ್ರಾ ರಾಕ್ಷಸ, ಮೆಗಾಸ್ತನೀಸನ ಇಂಡಿಕಾ ಇವೆಲ್ಲ ನಮ್ಗೆ ಸಹಾಯ ಮಾಡುತ್ತೆ. ಕರ್ನಾಟಕದಲ್ಲಿ ಅಶೋಕನ ಶಾಸನ ದೊರಕಿರುವ ಸ್ಥಳಗಳು ಮಸ್ಕಿಯಲ್ಲಿ ಸಿಕ್ಕಿದೆ, ಬ್ರಹ್ಮಗಿರಿಯಲ್ಲಿ ಸಿಕ್ಕಿದೆ, ಸನ್ನತಿ, ನಿಟ್ಟೂರು ಈ ಭಾಗಗಳಲ್ಲೆಲ್ಲ ಅಶೋಕನ ಶಿಲಾಶಾಸನಗಳು ಸಿಕ್ಕಿವೆ. ಮೌರ್ಯರ ಅವಧಿಯಲ್ಲಿ ಅಸ್ತಿತ್ವದಲ್ಲಿದ್ದ ಎರಡು ಬಗೆಯ ನ್ಯಾಯಾಲಯಗಳು ಧರ್ಮಸ್ಥೇಯ ಮತ್ತು ಕಂಟಕ ಶೋಧನ. ಮಸ್ಕಿ ಶಾಸನದ ಪ್ರಾಮುಖ್ಯತೆ ಏನು? ಮಸ್ಕಿ ಶಾಸನದಲ್ಲಿ ಅಶೋಕನ ಹೆಸರಿದೆ, ದೇವಾನಾಂ ಪ್ರಿಯ ಅಶೋಕಸ ಅಂತ. ಅದುವರೆಗೆ ನಮಗೊಂದು ಗೊಂದಲ ಇತ್ತು, ದೇವಾನಾಂ ಪ್ರಿಯ ಪ್ರಿಯದರ್ಶಿ ರಾಜ ಅಂದರೆ ಯಾರು ಅಂತ. ಆ ಗೊಂದಲಕ್ಕೆ ಮಸ್ಕಿ ಶಾಸನ ಉತ್ತರ ಕೊಡುತ್ತೆ. ಮೆಗಾಸ್ತನೀಸನ ಕೃತಿ ಯಾವುದು, ಮೆಗಾಸ್ತನೀಸ್ ಯಾರು ಅನ್ನುವ ಪ್ರಶ್ನೆ. ಗ್ರೀಕ್ ರಾಯಭಾರಿ ಮೆಗಾಸ್ತನೀಸ್, ಸೆಲ್ಯೂಕಸ್ನ ರಾಯಭಾರಿ, ಇಂಡಿಕಾ ಅವನ ಕೃತಿ. ಕೌಟಿಲ್ಯ ಯಾರು, ಅವನ ಪ್ರಸಿದ್ಧ ಕೃತಿ ಯಾವುದು? ಪ್ರಾಚೀನ ಭಾರತದ ರಾಜನೀತಿ ನಿಪುಣನೇ ಕೌಟಿಲ್ಯ, ಅವನ ಕೃತಿ ಅರ್ಥಶಾಸ್ತ್ರ. ಧರ್ಮ ಮಹಾಮಾತ್ರರನ್ನು ನೇಮಿಸಿದ ಅರಸ ಯಾರು, ಅವನ ಕರ್ತವ್ಯ ಏನಾಗಿತ್ತು? ಧರ್ಮ ಮಹಾಮಾತ್ರರನ್ನು ಅಶೋಕ ನೇಮಿಸ್ತಾನೆ. ಬೌದ್ಧ ಧರ್ಮದ ಪ್ರಚಾರ ಮಾಡುವುದೇ ಆ ಧರ್ಮ ಮಹಾಮಾತ್ರರ ಕೆಲಸ ಆಗಿತ್ತು. ಶಾತವಾಹನರ ಇಬ್ಬರು ಪ್ರಮುಖ ಅರಸರು ಹಾಲ ಮತ್ತು ಗೌತಮಿ ಪುತ್ರ ಶಾತಕರ್ಣಿ, ಸಿಮುಖ ಕೂಡ ಬರೀಬಹುದು ಸ್ಥಾಪಕ. ಶಾತವಾಹನರ ಎರಡು ವಾಸ್ತುಶಿಲ್ಪ ಕೇಂದ್ರಗಳು ಕಾರ್ಲೆ, ಕನೇರಿ, ನಾಸಿಕ್, ಅಮರಾವತಿ ಇತ್ಯಾದಿ. ಇನ್ನು ಗುಪ್ತರು ಪಾಠದ ಎರಡಂಕದ ಕೆಲವೊಂದು ಪ್ರಮುಖ ಪ್ರಶ್ನೆಗಳು. ಗುಪ್ತರ ಎರಡು ರಾಜಧಾನಿಗಳು ಪಾಟಲಿಪುತ್ರ ಮತ್ತು ಉಜ್ಜಯಿನಿ. ಸಮುದ್ರಗುಪ್ತನ ದಿಗ್ವಿಜಯವನ್ನು ವಿವರಿಸುವ ಶಾಸನ ಅಲಹಾಬಾದ್ ಸ್ತಂಭ ಶಾಸನ, ಬರೆದವರು ಹರಿಸೇಣ ಅಥವಾ ಹರಿಶೇಣ. ಗುಪ್ತರ ಕಾಲದ ಇಬ್ಬರು ಕವಿಗಳು ಕಾಳಿದಾಸ, ವಿಶಾಖದತ್ತ, ದಂಡಿ, ಚರಕ ಇವರೆಲ್ಲ ಈ ಗುಪ್ತರ ಕಾಲದ ಪ್ರಮುಖ ಕವಿಗಳು. ಕಾಳಿದಾಸನ ಎರಡು ಕೃತಿಗಳು ಮೇಘದೂತ, ಕುಮಾರ ಸಂಭವ, ರಘುವಂಶ, ಮಾಳವಿಕಾಗ್ನಿಮಿತ್ರ ಇವೆಲ್ಲ ಹೌದು. ಪಾಹಿಯಾನ್ ಯಾರು? ಚೀನಾ ಪ್ರವಾಸಿಗ, ಬೌದ್ಧ ಧರ್ಮದ ಅಧ್ಯಯನ ಮಾಡುವ ಸಲುವಾಗಿ ಭಾರತಕ್ಕೆ ಬರ್ತಾನೆ. ಗುಪ್ತರ ಇತಿಹಾಸ ತಿಳಿಯಲು ಸಹಾಯಕವಾಗಿರುವ ಯಾವುದಾದ್ರು ಎರಡು ಮೂಲಾಧಾರಗಳು. ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭಶಾಸನ ನಮಗೆ ಹೇಳುತ್ತೆ, ಕಾಳಿದಾಸನ ಬರಹಗಳು ಹೇಳುತ್ತೆ, ಆಮೇಲೆ ವಿಶಾಖದತ್ತನ ಬರಹಗಳು ಹೇಳುತ್ತೆ. ಸಮುದ್ರಗುಪ್ತನಿಂದ ಸೋಲಿಸಲ್ಪಟ್ಟ ಯಾವುದಾದರೂ ಎರಡು ಉತ್ತರ ಭಾರತದ ರಾಜರನ್ನ ಹೆಸರಿಸಿ. ಉತ್ತರ ಭಾರತದ 9 ರಾಜರನ್ನ ಸಮುದ್ರಗುಪ್ತ ಸೋಲಿಸ್ತಾನೆ. ಅಚ್ಯುತ, ಮಾತಿಲ, ಬಾಲವರ್ಮ, ನಾಗಸೇನ, ನಾಗದತ್ತ, ಗಣಪತಿ ನಾಗ, ಹೀಗೆಲ್ಲ ಬೇರೆ ಬೇರೆ ಜನ ಇದ್ದಾರೆ, ಎರಡು ಹೆಸರು. ಸಮುದ್ರಗುಪ್ತನಿಂದ ಸೋಲಿಸಲ್ಪಟ್ಟ ಯಾವುದಾದರೂ ಎರಡು ದಕ್ಷಿಣ ಭಾರತದ ರಾಜ್ಯಗಳನ್ನು ಹೆಸರಿಸಿ. ಕೋಸಲ, ವೆಂಗಿ, ಕಂಚಿ, ದೇವರಾಷ್ಟ್ರ, ಅವಮುಕ್ತ ಇವೆಲ್ಲವೂ ಕೂಡ ದಕ್ಷಿಣ ಭಾರತದ ಎರಡು ರಾಜ್ಯಗಳು. ಗುಪ್ತರ ಕಾಲದ ಎರಡು ಹೆಸರಾಂತ ವಿಶ್ವವಿದ್ಯಾಲಯಗಳನ್ನು ಹೆಸರಿಸಿ. ನಳಂದ, ತಕ್ಷಶಿಲಾ, ಅಜಂತ, ಸಾರನಾಥ ಇವೆಲ್ಲ ಹೌದು. ವರಾಹ ಮಿಹಿರನ ಎರಡು ಕೃತಿಗಳು ಲಘುಜಾತಕ, ಬೃಹತ್ ಜಾತಕ, ಪಂಚಸಿದ್ಧಾಂತಿಕ ಇವೆಲ್ಲವುಗಳು ವರಾಹ ಮಿಹಿರನ ಕೃತಿಗಳು. ಗುಪ್ತರ ಕಾಲದ ಎರಡು ವಾಸ್ತುಶಿಲ್ಪ ಕೇಂದ್ರಗಳು ದೇವಗರ್, ಪಾಟ್ನಾ. ಇಲ್ಲೆಲ್ಲ ಗುಪ್ತರ ಕಾಲದ ಅನೇಕ ವಾಸ್ತುಶಿಲ್ಪ ಸ್ಮಾರಕಗಳನ್ನು ಕಾಣ್ಬೋದು. ವರ್ಧನರು ಮತ್ತು ಆರಂಭಿಕ ಚಾಲುಕ್ಯರು, ಪಲ್ಲವರು ಪಾಠದ ಪ್ರಶ್ನೆ. ಹರ್ಷವರ್ಧನ ತಂದೆ ತಾಯಿ ಯಾರು? ಪ್ರಭಾಕರ ವರ್ಧನ ಮತ್ತು ಯಶೋಮತಿ ಇವನ ತಂದೆ ತಾಯಿ. ಹರ್ಷವರ್ಧನ ಎರಡು ಸಾಹಿತ್ಯ ಕೃತಿಗಳು ರತ್ನಾವಳಿ, ನಾಗಾನಂದ, ಪ್ರಿಯದರ್ಶಿಕ. ಗೊಮ್ಮಟೇಶ್ವರನ ವಿಗ್ರಹ ಪ್ರತಿಷ್ಠಾಪಿಸಿದವರು ಯಾರು, ಎಲ್ಲಿ? ಚಾವುಂಡರಾಯ, ಶ್ರವಣಬೆಳಗೊಳದಲ್ಲಿ. ಇಮ್ಮಡಿ ಪುಲಿಕೇಶಿ ಎರಡು ಬಿರುದುಗಳು ದಕ್ಷಿಣಪಥೇಶ್ವರ, ಸತ್ಯಾಶ್ರಯ, ಪರಮೇಶ್ವರ, ಮಹಾರಾಜಾದಿರಾಜ ಇವೆಲ್ಲ ಹೌದು. ಐಹೊಳೆಯಲ್ಲಿರುವಂತಹ ಎರಡು ದೇವಾಲಯಗಳನ್ನು ಹೆಸರಿಸಿ. ದುರ್ಗದ ದೇವಾಲಯ, ಲಾಡ್ಖಾನ್ ದೇವಾಲಯ, ಮೇಗುತಿ ದೇವಾಲಯ. ಪಟ್ಟದಕಲ್ಲಿನ ಎರಡು ದೇವಾಲಯಗಳು ವಿರೂಪಾಕ್ಷ ದೇವಾಲಯ, ಕಾಶಿ ವಿಶ್ವನಾಥ, ಪಾಪನಾಥ, ಮಲ್ಲಿಕಾರ್ಜುನ ಇವೆಲ್ಲ ಹೌದು. ಪಲ್ಲವರ ಎರಡು ಪ್ರಮುಖ ವಾಸ್ತುಶಿಲ್ಪ ಕೇಂದ್ರಗಳು ಕಂಚಿ ಮತ್ತು ಮಹಾಬಲಿಪುರಂಗಳು. ಇನ್ನು ದೆಹಲಿ ಸುಲ್ತಾನರು ಪಾಠದಲ್ಲಿ ಕೇಳಬಹುದಾದಂತಹ ಪ್ರಶ್ನೆಗಳು. ಎರಡನೇ ತರೈನ್ ಕದನ ಯಾವಾಗ ನಡೀತು, ಯಾರ್ಯಾರ ನಡುವೆ ನಡೀತು ಅಂತ. ಸಾಮಾನ್ಯ ಶಕ 1192ರಲ್ಲಿ ನಡೀತು, ಗೋರಿ ಮೊಹಮ್ಮದ್ ಮತ್ತು ಪೃಥ್ವಿರಾಜ್ ಚೌಹಾಣ್ ನಡುವೆ. ದೆಹಲಿಯನ್ನಾಳಿದ ಸುಲ್ತಾನ ಸಂತತಿಗಳು ಗುಲಾಮಿ ಖಿಲ್ಜಿ, ತೊಗ್ಲಕ್, ಸೈಯದ್ ಲೋಧಿ. ಅಲಾವುದ್ದೀನ್ ಖಿಲ್ಜಿ ಕಟ್ಟಿಸಿದ ಎರಡು ಸ್ಮಾರಕಗಳು ಅಲೈ ದರ್ವಾಜ, ಹಜಾರ್ ಸಿತಂ, ಸಿರಿಯಾಕೋಟೆ. ಅಲಾವುದ್ದೀನ್ ಖಿಲ್ಜಿ ತನ್ನನ್ನು ಸಿಕಂದರ್ ಅಂತ ಯಾಕೆ ಕರ್ಕೊಂಡ ಅಂತ, ಯಾಕೆಂದರೆ ಇವನಿಗೆ ಅಲೆಕ್ಸಾಂಡರ್ನ ಥರ ಇಡೀ ಪ್ರಪಂಚನೇ ಗೆಲ್ಲಬೇಕು ಅನ್ನೋ ಆಸೆ ಇತ್ತು. ಆದರೆ ಭಾರತವನ್ನು ಗೆಲ್ಲುವಲ್ಲಿ ಮಾತ್ರ ಯಶಸ್ವಿ ಆಗ್ತಾನೆ, ತನ್ನನ್ನು ತಾನು ಸಿಕಂದರ್ ಅಂತ ಕರ್ಕೋತಾನೆ. ಅಲಾವುದ್ದೀನ್ ಖಿಲ್ಜಿಯ ಸೇನಾಪತಿಗಳು ಉಲೂಗ್ ಖಾನ್ ಮತ್ತು ನುಸ್ರತ್ ಖಾನ್, ಮಲಿಕ್ ಕಾಫರ್ ಕೂಡ ಬರೀಬೋದು. ಮೊಹಮ್ಮದ್ ಬಿನ್ ತುಘಲಕ್ ರಾಜಧಾನಿಯನ್ನು ಯಾಕೆ ಬದಲಾಯಿಸಿದ ಅಂದರೆ ರಾಜಧಾನಿ ಕೇಂದ್ರ ಸ್ಥಳದಲ್ಲಿ ಇರಬೇಕು ಮತ್ತು ಮಂಗೋಲಿಯನ್ನರ ದಾಳಿಯಿಂದ ತಪ್ಪಿಸ್ಕೋಬೇಕು ಅನ್ನೋದು ಅವನ ಉದ್ದೇಶ ಆಗಿತ್ತು. ತುಘಲಕ್ ಕಾಲದ ಇಬ್ಬರು ಇತಿಹಾಸಕಾರರು ಬರಾನಿ ಮತ್ತು ಬತೂತ. ತಾರೀಖಿ ಫಿರೋಜ್ ಶಾಹಿಯನ್ನು ಬರೆಯಲು ಆರಂಭಿಸಿದವನು ಜಿಯಾವುದ್ದೀನ್ ಬರಾನಿ, ಪೂರ್ಣಗೊಳಿಸಿದವನು ಶಂಸಿ ಸಿರಾಜ್ ಅಫೀಫ್. ಅಮೀರ್ ಖುಸ್ರುವಿನ ಎರಡು ಗ್ರಂಥಗಳನ್ನು ಹೆಸರಿಸಿ. ಅಮೀರ್ ಖುಸ್ರು ತಾರೀಖಿ ಆಲೈ ಮತ್ತು ಖಜ್ಜಾನ್ ಉಲ್ ಫುತುಹ್ ಎಂಬಂತಹ ಕೃತಿಗಳನ್ನು ಬರೀತಾನೆ. ಮರಾಠ ಪಾಠಕ್ಕೆ ಸಂಬಂಧಪಟ್ಟಂತಹ ಮರಾಠರ ಏಳಿಗೆ. ಶಿವಾಜಿಯಲ್ಲಿ ಯಾವಾಗ ಜನಿಸಿದ? ಶಿವನೇರಿ ದುರ್ಗ, 1627. ಶಿವಾಜಿಯ ತಂದೆ ತಾಯಿ, ತಂದೆ ಶಹಾಜಿ, ತಾಯಿ ಜೀಜಾಬಾಯಿ. ಶಿವಾಜಿ ಮೇಲೆ ಪ್ರಭಾವ ಬೀರಿದ ವ್ಯಕ್ತಿಗಳು ತಾಯಿ ಜೀಜಾಬಾಯಿ, ಗುರು ದಾದಾಜಿ ಕೊಂಡದೇವ. ಶಿವಾಜಿ ಎರಡು ಕೋಟೆಗಳು ಚಿಕಾನ, ಕೊಂಡಾನ, ಪ್ರತಾಪಗಡ, ಪುರಂದರಗಡ. ಶಿವಾಜಿ ಸಂಗ್ರಹಿಸುತ್ತಿದ್ದ ಎರಡು ಪ್ರಮುಖ ತೆರಿಗೆಗಳು ಚೌತ್ ಮತ್ತು ಸರ್ದೇಶ್ಮುಖಿ ಎಂಬ ತೆರಿಗೆಗಳನ್ನು ಆತ ಸಂಗ್ರಹಿಸ್ತಿದ್ದ ಅಂತ ನೋಡ್ತೀವಿ. ಹೀಗೆ ನೀಲಿ ನಕ್ಷೆಯ ಪ್ರಕಾರ ಅತ್ಯಂತ ಮುಖ್ಯವಾದ ಎರಡು ಅಂಕದ ಬೇರೆ ಬೇರೆ ಪಾಠದ ಪ್ರಶ್ನೆಗಳನ್ನು ನೋಡಿದ್ದೀವಿ. ಇವುಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿದರೆ ಖಂಡಿತ ನಮಗೆ 16 ಅಂಕಗಳು ಬಂದೇ ಬರ್ತದೆ. ಹಾಗೆ ಈ ವಿಡಿಯೋವನ್ನು ತಪ್ಪದೇ ಎಲ್ಲರೂ ವೀಕ್ಷಣೆ ಮಾಡಿ ಮತ್ತು ಚೆನ್ನಾಗಿ ಅದನ್ನು ಅಧ್ಯಯನ ಮಾಡಿ ಅಂತ ಹೇಳ್ತಾ ನಾವು ಈ ಭಾಗವನ್ನು ಮುಗಿಸೋಣ. Thank you, take care. ಚೆನ್ನಾಗಿ ಅಧ್ಯಯನ ಮಾಡಿ.